ನಮಸ್ಕಾರ, welcome to economic classes. ನನ್ನ ಹೆಸರು Siddesh ಚಿಲುಬಾಳಿ ಅಂತ. ಪ್ರಥಮವಾಗಿ ನೋಡ್ತಕ್ಕಂಥ ನನ್ನ ವಿಡಿಯೋನ ಯಾರು ಪ್ರಥಮವಾಗಿ ನೋಡ್ತಾ ಇದ್ದೀರಿ ಅವರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊತಾ ಇಂದಿನ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ವಿಷಯನ ಎಕನಾಮಿಕ್ಸಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು ಬೇಡಿಕೆಯ ನಿಯಮ. ಏನು ಬೇಡಿಕೆಯ ನಿಯಮ, Law of demand. ಅಂದ್ರೆ ಪ್ರಥಮವಾಗಿ ನಾವು ಬೇಡಿಕೆಯ ನಿಯಮ ಅಂದ್ರೆ ಏನು ಅನ್ನೋದನ್ನು ತಿಳ್ಕೊಬೇಕು. ಪ್ರಥಮವಾಗಿ ಬೇಡಿಕೆ ನಿಯಮ ಅನ್ನೋದು ಏನಾಗ್ತದೆ, ಬೆಲೆಯಲ್ಲಿ ವ್ಯತ್ಯಾಸ ಆಗೋದ್ರಿಂದ ಬೇಡಿಕೆ ಪ್ರಮಾಣದಲ್ಲಿ ಆಗ್ತಕ್ಕಂಥ ವ್ಯತ್ಯಾಸವನ್ನು ತಿಳಿಸ್ತಕ್ಕಂಥದ್ದಕ್ಕೆ ನಾವು ಬೇಡಿಕೆ ನಿಯಮ ಅಂತ ಇಲ್ಲಿ ಕರಿತೀವಿ. ಅಂದರೆ ಯಾವ ರೀತಿ ಅಂದರೆ ಇತರ ಸ್ಥಿತಿಗತಿಗಳು ಎಲ್ಲ ಸ್ಥಿರವಾಗಿದ್ದಾಗ ವಸ್ತುವಿನ ಬೆಲೆ ಹೆಚ್ಚಾಯ್ತಾ ಹೋಯ್ತು, ಬೇಡಿಕೆ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಆಮೇಲೆ ವಸ್ತುವಿನ ಬೆಲೆ ಕಡಿಮೆ ಆಗ್ತಾ ಬಂತಂದ್ರೆ ಬೇಡಿಕೆ ಪ್ರಮಾಣ ಏರ್ತಾ ಬರ್ತದೆ. ಇದಕ್ಕೆ ನಾವು ಬೇಡಿಕೆ ನಿಯಮ ಅಂತ ಹೇಳ್ತೀವಿ. ಅಂದ್ರೆ ಬೇಡಿಕೆ ನಿಯಮ ಏನು ಹೇಳ್ತದೆ, ಇಲ್ಲಿ ಬೆಲೆಯಲ್ಲಿ ಆಗ್ತಕ್ಕಂಥ ವ್ಯತ್ಯಾಸದಿಂದ ಬೇಡಿಕೆಯಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನು ತಿಳಿಸ್ತದೆ. ಬೆಲೆ ಹೆಚ್ಚಾಗ್ತಾ ಹೋಯಿತು, ಬೇಡಿಕೆ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಬೆಲೆ ಕಡಿಮೆ ಆಗ್ತಾ ಹೋಯಿತು, ಬೇಡಿಕೆ ಪ್ರಮಾಣ ಅಧಿಕವಾಗ್ತಾ ಹೋಗ್ತದೆ. ಆಮೇಲೆ ಇತರ ಸ್ಥಿತಿಗತಿಗಳು ಸ್ಥಿರವಾಗಿದ್ದಾಗ ಅಂತ ತೆಗೆದುಕೊಂಡ್ರೆ ಅನುಭೋಗಿ ಆದಾಯ ಆಗಿರ್ಬೋದು, ಅಭಿರುಚಿಗಳಾಗಿರ್ಬೋದು, ಅವನ ಹವ್ಯಾಸಗಳಾಗಿರ್ಬೋದು, ಅವುಗಳನ್ನು ಇತರ ಸಂಗತಿಗಳು ಇವೆಲ್ಲ ಸ್ಥಿರವಾಗಿದ್ದಾಗಲೂ ಕೂಡ ಏನಾಗ್ತದೆ, ವಸ್ತುಗಳ ಬೆಲೆಗಳಲ್ಲಿ ಬದಲಾವಣೆ ಆದಾಗ ಬೇಡಿಕೆ ಪ್ರಮಾಣದಲ್ಲಿ ಕೂಡ ಬದಲಾವಣೆ ಆಗ್ತದೆ. ಇದನ್ನು ತೋರಿಸ್ತಕ್ಕಂಥದ್ದಕ್ಕೆ ಬೇಡಿಕೆ ನಿಯಮ ಅಂತ ಕರಿತೀವಿ. ಇನ್ನು ಬೇಡಿಕೆ ನಿಯಮವನ್ನು ನಾವು ತಿಳಿದುಕೊಳ್ಬೇಕಾದ್ರೆ ಇಲ್ಲಿ ವೈಯಕ್ತಿಕ ಬೇಡಿಕೆ ಪಟ್ಟಿಯನ್ನು ಪ್ರಥಮವಾಗಿ ತಿಳ್ಕೊಳ್ಬೇಕು. ವೈಯಕ್ತಿಕ ಬೇಡಿಕೆ ಪಟ್ಟಿ ಅಂದ್ರೇನು, ಒಬ್ಬ ಗ್ರಾಹಕ ವಿವಿಧ ಬೆಲೆಗಳಲ್ಲಿ ವಸ್ತುಗಳನ್ನು ಯಾವ ಪ್ರಮಾಣದಲ್ಲಿ ಕೊಂಡುಕೊಳ್ತಾನೆ ಅನ್ನೋದನ್ನು ತಿಳಿಸ್ತಕ್ಕಂಥದ್ದಕ್ಕೆ ವೈಯಕ್ತಿಕ ಬೇಡಿಕೆ ಪಟ್ಟಿ ಅಂತ ಕರಿತೀವಿ. ಅಂದ್ರೆ ವಿವಿಧ ಬೆಲೆಗಳಲ್ಲಿ ಒಬ್ಬ ಗ್ರಾಹಕ ಈ ವಸ್ತುಗಳನ್ನು ಯಾವ ಪ್ರಮಾಣದಲ್ಲಿ ಖರೀದಿ ಮಾಡ್ತಾನೆ ಅನ್ನೋದನ್ನು ತಿಳಿದುಕೊಳ್ಬೇಕಾದ್ರೆ ನಾವಿಲ್ಲಿ ಮೊದಲು ತಿಳಿದುಕೊಳ್ತಕ್ಕಂಥದ್ದು ಯಾವುದು, ವೈಯಕ್ತಿಕ ಬೇಡಿಕೆ ಪಟ್ಟಿ. ಇದು ವೈಯಕ್ತಿಕ ಬೇಡಿಕೆ ಪಟ್ಟಿಯನ್ನು ನಾವು ತಿಳಿದುಕೊಂಡ್ವಿ ಅಂದ್ರೆ ಆಟೋಮೆಟಿಕ್ಲಿ ನಮಗೆ ಬೇಡಿಕೆ ನಿಯಮ ಅಂದ್ರೆ ಏನು ಅನ್ನೋದನ್ನು ತಿಳಿದುಕೊಳ್ಳೋಕೆ ಸಾಧ್ಯವಾಗ್ತದೆ ಮತ್ತು ಸಹಕಾರಿ ಕೂಡ ಆಗ್ತದೆ. ಇಲ್ಲಿ ಪ್ರಥಮವಾಗಿ ತೆಗೆದುಕೊಂಡ್ರೆ ವೈಯಕ್ತಿಕ ಬೇಡಿಕೆ ಪಟ್ಟಿ ಒಳಗೆ ಎರಡು ಕಾಲಮ್ ಬರ್ತಾವೆ. ಪ್ರಥಮವಾಗಿ ಬರ್ತಕ್ಕಂಥದ್ದು ಕಿತ್ತಳೆ ಹಣ್ಣಿನ ಬೆಲೆ ಒಂದಕ್ಕೆ ಪೈಸೆಗಳಲ್ಲಿ, ಆಮೇಲೆ ಎರಡನೇ ಕಾಲಮ್ ಬೇಡಿಕೆ ಪ್ರಮಾಣ ಹಣ್ಣುಗಳ ಸಂಖ್ಯೆ. ಇಲ್ಲಿ ಕಿತ್ತಳೆ ಹಣ್ಣುಗಳ ಪ್ರಮಾಣವನ್ನು ತೆಗೆದುಕೊಂಡ್ವಿ ಅಂದ್ರೆ ಇಲ್ಲಿ ಪ್ರಥಮವಾಗಿ ತೆಗೆದುಕೊಂಡ್ರೆ ಎಂಬತ್ತು ಪೈಸೆ ಅದ. ಎಂಬತ್ತು ಪೈಸೆ ರೂಪಾಯಿ ಇದ್ದಾಗ ಬೇಡಿಕೆ ಪ್ರಮಾಣ ಒಂದರಷ್ಟದ. ಅದೇ ರೀತಿ ಎಪ್ಪತ್ತು ಪೈಸೆ ಆದಾಗ ಬೇಡಿಕೆ ಪ್ರಮಾಣ ಎರಡರಷ್ಟಾಗೈತಿ. ಅದ ಅರವತ್ತು ಪೈಸೆ ಇದ್ದಾಗ ಬೇಡಿಕೆ ಪ್ರಮಾಣ ನಾಲ್ಕರಷ್ಟಾಗೈತಿ. ಐವತ್ತು ಪೈಸೆ ಇದ್ದಾಗ ಬೇಡಿಕೆ ಪ್ರಮಾಣ ಆರರಷ್ಟಾಗೈತಿ. ನಲವತ್ತು ಪೈಸೆ ಇದ್ದಾಗ ಎಷ್ಟಾಗೈತಿ, ಎಂಟರಷ್ಟಾಗಿದೆ. ಅದೇ ರೀತಿ ಮೂವತ್ತು ಪೈಸೆ ಇದ್ದಾಗ ಹತ್ತರಷ್ಟು ಕಂಡು ಬರ್ತದೆ. ಒಂದ್ರಲ್ಲಿ ಏನಾಗ್ತಾಯಿದೆ, ಬೆಲೆಗಳು ಯಾವ ರೀತಿ ಕಡಿಮೆ ಆಗ್ತಾ ಹೋಗಿದೆ, ಬೇಡಿಕೆ ಪ್ರಮಾಣ ಕೂಡ ಇಲ್ಲಿ ಅಧಿಕವಾಗ್ತಾ ಬಂದೈತಿ. ಇಲ್ಲಿ ನೀವು ಗಮನಿಸ್ಬೋದು ಈ ಪಟ್ಟಿಯೊಳಗೆ. ಇಲ್ಲಿ ಕೂಡ ಹೇಳ್ತಾರೆ ಎಂಬತ್ತು ಪೈಸೆ ಇದ್ದಿದ್ದು ಎಪ್ಪತ್ತಾಯ್ತು, ಎಪ್ಪತ್ತಿದ್ದು ಅರವತ್ತಾಯ್ತು, ಐವತ್ತಿದ್ದು ನಲವತ್ತು, ಆಮೇಲೆ ನಲವತ್ತಿದ್ದು ಮೂವತ್ತಾಯ್ತು. ಇಲ್ಲಿ ಬೇಡಿಕೆ ಪ್ರಮಾಣ ಕೂಡ ಅಧಿಕವಾಗ್ತಾ ಬಂದೈತಿ. ಒಂದು ಎರಡಾಯಿತು, ಆಮೇಲೆ ನಾಲ್ಕಾಯಿತು, ಆಮೇಲೆ ಆರಾಯಿತು, ಆಮೇಲೆ ಎಂಟಾಯಿತು, ಆಮೇಲೆ ಹತ್ತಾಯಿತು. ಅದಕ್ಕೆ ಕಾರಣ ಏನು, ವಸ್ತುವಿನ ಬೆಲೆ ಯಾವ ರೀತಿ ಕಡಿಮೆ ಆಗ್ತಾ ಬಂದಿದೆ, ಬೇಡಿಕೆ ಪ್ರಮಾಣ ಅಲ್ಲಿ ಏರ್ತಾ ಬಂದಿದೆ. ಇದಕ್ಕೆ ನಾವು ಬೇಡಿಕೆ ವೈಯಕ್ತಿಕ ಬೇಡಿಕೆ ಪಟ್ಟಿ ಅಂತ ಕರಿತೀವಿ. ಈ ಬೇಡಿಕೆ ಪಟ್ಟಿಯ ಅನುಗುಣವಾಗಿ ನಾವು ರೇಖಾಚಿತ್ರವನ್ನು ತೆಗೆದುಕೊಂಡ್ರಲ್ಲಿ ಅದರ ಬಗ್ಗೆ ಒಂದು ರೇಖಾಚಿತ್ರ ಕೂಡ ಬಿಡಿಸಿದ್ವಿ. ಬೇಡಿಕೆ ನಿಯಮದ ಒಂದು ರೇಖಾಚಿತ್ರ ಈ ರೀತಿಯಾಗಿ ಬರ್ತದೆ. ಇಲ್ಲಿ ಓ ಎಕ್ಸ್ ತಲಾಕ್ಷದೊಳಗೆ ಬೇಡಿಕೆ ಪ್ರಮಾಣ ಬರ್ತದೆ, ಓ ಐ ಲಂಬಾಕ್ಷದೊಳಗೆ ಬೆಲೆಯ ಪ್ರಮಾಣ ಬರ್ತದೆ. ಇಲ್ಲಿ ಪ್ರಥಮವಾಗಿ ತೆಗೆದುಕೊಂಡ್ರೆ ಎಂಬತ್ತು ಪೈಸೆ ಇದ್ದಾಗ ಒಂದರಷ್ಟು ಖರೀದಿ ಮಾಡಿದ್ದಾನ, ಅದೇ ರೀತಿ ಇಲ್ಲಿ ಎಪ್ಪತ್ತು ಪೈಸೆ ಆದಾಗ ಎರಡರಷ್ಟು ಖರೀದಿ ಮಾಡಿದ್ದಾನ, ಅದೇ ರೀತಿ ಅರವತ್ತು ಪೈಸೆ ಇದ್ದಾಗ ಆರರಷ್ಟು, ಅದೇ ರೀತಿ ಐವತ್ತರಷ್ಟಿದ್ದಾಗ ಇಲ್ಲಿ ಎಂಟರಷ್ಟು ಆಗಿರ್ಬೋದು. ಅದೇ ನಲವತ್ತಿದ್ದಾಗ ಇಲ್ಲಿ ಎಂಟರಷ್ಟು, ಮೂವತ್ತಿದ್ದಾಗ ಹತ್ತರಷ್ಟು ಏನು ಮಾಡಿದ ನಮ್ಮ ಖರೀದಿ ಪ್ರಮಾಣವನ್ನು ಏರಿಸ್ತಾ ಬಂದಾನ. ಯಾಕಂದ್ರೆ ಇಲ್ಲಿ ಬೆಲೆ ಡೌನ್ ಆಗ್ತಾ ಬರೋದ್ರಿಂದ ಬೇಡಿಕೆ ಪ್ರಮಾಣ ಇಲ್ಲಿ ಹೆಚ್ಚಾಗ್ತಾ ಹೋಗಿದೆ. ಅಂದ್ರೆ ಓ ವೈ ಲಂಬಾಕ್ಷದೊಳಗೆ ಬೆಲೆ ಪ್ರಮಾಣ ಹೆಂಗೆ ಡೌನ್ ಆಗ್ತಾ ಬಂದಿದೆ, ಓ ಎಕ್ಸ್ ತಲಾಕ್ಷದೊಳಗೆ ಬೇಡಿಕೆ ಪ್ರಮಾಣ ಕೂಡ ಅಧಿಕವಾಗ್ತಿರತಕ್ಕಂತನ ತಿಳಿಸ್ತದ. ಮತ್ತು ಇದು ಡಿ ಡಿ ರೇಖೆ ಅನ್ನೋದಿಲ್ಲಿ ಏನು ಕಂಡು ಬರ್ತದೆ, ಬೇಡಿಕೆ ರೇಖೆಯಾಗಿ ಕಂಡು ಬರ್ತದೆ. ಇಲ್ಲಿ ಉದಾಹರಣೆಗೆ ಆಗಲೇ ನಾನು ಹೇಳಿದೆ, ಇಲ್ಲಿ ಎಂಬತ್ತು ಪೈಸೆ ಇದ್ದಾಗ ಒಂದರಷ್ಟು, ಈ ರೀತಿ ಕೂಡ ತಿಳಿದುಕೊಳ್ಬೋದು. ಎಂಬತ್ತು ರೂಪಾಯಿ ಇದ್ದಾಗ ಏನಾಯ್ತು ರೀ, ಎಂಬತ್ತು ಪೈಸೆ ಇದ್ದಾಗ ಒಂದರಷ್ಟು ಖರೀದಿ ಮಾಡ್ಯಾನ. ಅದೇ ಎಪ್ಪತ್ತು ಪೈಸೆ ಇದ್ದಾಗ ಏನು ಮಾಡ್ಯಾನವ, ಎರಡರಷ್ಟು ಖರೀದಿ ಮಾಡ್ಯಾನ. ಹೌದಾ, ಎರಡರಷ್ಟು ಖರೀದಿ ಕಂಡು ಬಂದದ. ಇನ್ನು ಅದೇ ರೀತಿ ಅರವತ್ತು ಪೈಸೆ ಇದ್ದಾಗ ಇಲ್ಲಿ ಎಷ್ಟು ಖರೀದಿ ಬರುತ್ತಂದ್ರೆ ನಾಲ್ಕರಷ್ಟು ಖರೀದಿ ಮಾಡಿದ್ದಾನ. ಹೌದಾ, ಇಲ್ಲಿ ನಾಲ್ಕರಷ್ಟು ಖರೀದಿ ಕಂಡು ಬರ್ತದ. ಇನ್ನು ಅದೇ ರೀತಿ ಐವತ್ತು ಪೈಸೆ ಇದ್ದಾಗ ಎಷ್ಟು ಖರೀದಿ ಮಾಡ್ಯಾನವ, ಆರರಷ್ಟು ಖರೀದಿ ಮಾಡಿದ್ದಾನ, ಆರರಷ್ಟು ಖರೀದಿ ಕಂಡು ಬರ್ತದ. ಅದೇ ರೀತಿ ಅವ ನಲವತ್ತು ಪೈಸೆ ಇದ್ದಾಗ ಏನು ಮಾಡಿದಾನ, ಇಲ್ಲಿ ಎಂಟರಷ್ಟು ಖರೀದಿ ಮಾಡಿದ್ದಾನ. ಹೌದಾ, ಎಂಟರಷ್ಟು ಖರೀದಿ ಮಾಡಿದ್ದಾನ. ಅದೇ ಲಾಸ್ಟ್ ಒನ್ ಮೂವತ್ತು ಪೈಸೆ ಇದ್ದಾಗ ಹತ್ತರಷ್ಟು ಏನು ಮಾಡ್ತಾ ಇದ್ದಾನವ, ಇಲ್ಲಿ ಬೇಡಿಕೆ ಪ್ರಮಾಣ ಕೂಡ ಅಧಿಕವಾಗ್ತಾ ಬರ್ತದೆ. ಇದನ್ನ ಇಲ್ಲಿ ತಿಳಿಸ್ತದ. ಹೌದಾ, ಈ ತಿಳಿಸ್ತಕ್ಕಂಥ ರೇಖೆ ಈ ರೀತಿ ಕೂಡ ನಾವು ತಿಳಿದುಕೊಳ್ಬೋದು. ಅಂದರೆ ಬೆಲೆಗಳು ಡೌನ್ ಆಗ್ತಾ ಬಂದಂತೆ ಬೇಡಿಕೆ ಪ್ರಮಾಣ ಕೂಡ ಅಧಿಕವಾಗ್ತಾ ಹೋಗೈತೆ. ಹೌದಾ, ಇಲ್ಲಿ ಎಂಬತ್ತು ಪೈಸೆ ಇದ್ದಾಗ ಒಂದರಷ್ಟು ಖರೀದಿ ಮಾಡಿದ ಬೇಡಿಕೆ ಪ್ರಮಾಣ, ಎಪ್ಪತ್ತರಷ್ಟು ಇದ್ದಾಗ ಎರಡರಷ್ಟು ಬೇಡಿಕೆ ಪ್ರಮಾಣ ಹೆಚ್ಚಾಯಿತು, ಅರವತ್ತರಷ್ಟು ಇದ್ದಾಗ ನಲವತ್ತರಷ್ಟು ನಾಲ್ಕರಷ್ಟು ಆಯಿತು. ಅದೇ ರೀತಿ ಐವತ್ತು ಇದ್ದಾಗ ಇಲ್ಲಿ ಎಷ್ಟಾಯ್ತು ರೀ, ಅದು ಆರರಷ್ಟು ಕಂಡು ಬರ್ತದೆ. ಅದೇ ರೀತಿ ನಲವತ್ತಿದ್ದಾಗ ಎಂಟರಷ್ಟು ಕಂಡು ಬರ್ತದೆ. ಅದೇ ರೀತಿ ಮೂವತ್ತು ಪೈಸೆ ಇದ್ದಾಗ ಹತ್ತರಷ್ಟು ಬೇಡಿಕೆ ಪ್ರಮಾಣ ಕಂಡು ಬರ್ತದೆ. ಅಂದ್ರೆ ಈ ರೀತಿಯಾಗಿ ಏನಾಗ್ತದೆ, ಬೇಡಿಕೆ ನಿಯಮ ಅನ್ನೋದು ಬೆಲೆಯಲ್ಲಿ ಆಗ್ತಕ್ಕಂಥ ಬದಲಾವಣೆಯಿಂದ ಕೊಂಡುಕೊಳ್ಳೋ ಪ್ರಮಾಣದಲ್ಲಿ ಕೂಡ ಬದಲಾವಣೆ ಆಗ್ತಾ ಬರ್ತದೆ. ಈಗಾಗಲೇ ನಾನು ಹೇಳಿದೆ, ಬೇಡಿಕೆ ನಿಯಮ ಏನು ಹೇಳ್ತೈತೆ ಅಂದ್ರೆ ಬೆಲೆ ಹೆಚ್ಚಾದಂತೆ ಬೇಡಿಕೆ ಕಡಿಮೆ ಆಗ್ತದೆ, ಬೆಲೆ ಕಡಿಮೆ ಆದಂತೆ ಬೇಡಿಕೆ ಪ್ರಮಾಣ ಕೂಡ ಅಧಿಕವಾಗ್ತಾ ಹೋಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಬೇಡಿಕೆ ನಿಯಮ ಅಂತ ಕರಿತೀವಿ. ಆಮೇಲೆ ಬೇಡಿಕೆ ನಿಯಮ ಕೂಡ ನಾನೊಂದು ಸರಳ ಒಂದು ರೇಖಾಚಿತ್ರದ ಮೂಲಕ ಕೂಡ ವಿವರಿಸಿದೆ. ಅದೇ ರೀತಿ ವೈಯಕ್ತಿಕ ಬೇಡಿಕೆ ಪಟ್ಟಿ ಕೂಡ ಏನೋ ತೆಗೆದೆ. ಅಂದ್ರೆ ವೈಯಕ್ತಿಕ ಬೇಡಿಕೆ ಪಟ್ಟಿ ಅಂದ್ರೆ ಈಗಾಗಲೇ ಹೇಳಿದೆ, ಒಬ್ಬ ಗ್ರಾಹಕ ವಿವಿಧ ವಸ್ ವಿವಿಧ ಬೆಲೆಗಳಲ್ಲಿ ಯಾವ ಪ್ರಮಾಣದಲ್ಲಿ ವಸ್ತುಗಳನ್ನು ಕೊಂಡುಕೊಳ್ತಾನ ಅನ್ನೋದನ್ನು ಈ ವೈಯಕ್ತಿಕ ಬೇಡಿಕೆ ಪಟ್ಟಿ ತಿಳಿಸ್ತದೆ. ಈ ರೀತಿಯಾಗಿ ನಾನು ಬೇಡಿಕೆ ನಿಯಮದ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನಿಮಗೆ ನೀಡಿದೆ. ಇದರ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಹೇಳ್ಕೊಳ್ತಾ ನನ್ನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.